ಹರೇ ಶ್ರೀನಿವಾಸ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ. ಅಡಿಗಳಾಶ್ರಯ ಹಿಡುವ ಮಂಡಲದೊಳು, ಅಡಿಗಳಾಶ್ರಯ ಹಿಡುವ ಮಂಡಲದೊಳು, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ತುಡುಗತನದಿ ಬಂದು ಕದಿದ ಬೆಣ್ಣೆಯ ಮೆದ್ದು, ತುಡುಗತನದಿ ಬಂದು ಕದಿದ ಬೆಣ್ಣೆಯ ಮೆದ್ದು, ಒಡನೆ ಗೋಪೆರ ಕಾಡಿದ ನೋಡಮ್ಮ, ಒಡನೆ ಗೋಪೆರ ಕಾಡಿದ ನೋಡಮ್ಮ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡಿ, ಬಿಡದೆ ಕಾಳಿಂಗನ ಹೆಡೆಯ ಮೆಟ್ಟಿದ ನೋಡಿ, ತಡೆಯದೆ ಧುಮುಕಿದ ಮಡುವಿನೊಳು, ತಡೆಯದೆ ಧುಮುಕಿದ ಮಡುವಿನೊಳು, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಕ್ರೀಡಿಸಿ ಗೋಪೆರ ಉಡುಗೆ ಸೆಳೆದುಕೊಂಡು, ಕ್ರೀಡಿಸಿ ಗೋಪೆರ ಉಡುಗೆ ಸೆಳೆದುಕೊಂಡು, ಒಡನೆ ಗಿಡವ ನೇರಿದ ನೋಡಮ್ಮ, ಒಡನೆ ಗಿಡವ ನೇರಿದ ನೋಡಮ್ಮ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಮಾಡದ ಮಾಡಿತ ಬಿಡದೆ ಬೇಡಿಸಿಕೊಂಡು, ಮಾಡದ ಮಾಡಿತ ಬಿಡದೆ ಬೇಡಿಸಿಕೊಂಡು, ಒಡನೆ ಉಡುಗೆ ನೀಡಿದ ನೋಡಮ್ಮ, ಒಡನೆ ಉಡುಗೆ ನೀಡಿದ ನೋಡಮ್ಮ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ಬಡವರಿಗಳವಲ್ಲ ಪೊಡವಿಯೊಳಗೆ ಇದು, ಬಡವರಿಗಳವಲ್ಲ ಪೊಡವಿಯೊಳಗೆ ಇದು, ಆಡಿದಾನಂದ ದಾಟ ನೋಡಮ್ಮ, ಆಡಿದಾನಂದ ದಾಟ ನೋಡಮ್ಮ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ.
ಹಿಡಿಯ ಹೋಗಲು ಮೂಢ ಪತಿಯ ನೋಡಿ, ಹಿಡಿಯ ಹೋಗಲು ಮೂಢ ಮಹಿಪತಿಯ ನೋಡಿ, ಹಿಡಿಯಲು ಹೋಗಲು ಮೂಢ ಮಹಿಪತಿಯ ನೋಡಿ, ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ. ಹಿಡಿಯ ಹೋಗಲು ಮೂಢ ಮಹಿಪತಿಯ ನೋಡಿ, ಹಿಡಿಯ ಹೋಗಲು ಮೂಢ ಮಹಿಪತಿಯ ನೋಡಿ, ಒಡಲ ಹೊಕ್ಕು ಕೂಡಿದ ಒಡೆಯ ನಮ್ಮ. ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ. ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ, ನಡಿರೆ ನೋಡುವ ಬನ್ನಿ ತುಡುಗ ಶ್ರೀಕೃಷ್ಣನ. ಅಡಿಗಳಾಶ್ರಯ ಹಿಡುವ ಮಂಡಲದೋಳು, ಅಡಿಗಳಾಶ್ರಯ ಹಿಡುವ ಮಂಡಲದೋಳು, ನಡಿರೆ ನಡಿರೆ ನೋಡುವ ಶ್ರೀಕೃಷ್ಣನ, ನಡಿರೆ ನಡಿರೆ ನೋಡುವ, ನಡಿರೆ ನಡಿರೆ ನೋಡುವ. ಹರೇ ಶ್ರೀನಿವಾಸ.